ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇರೋದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಈ ವರ್ಷದ ಕೊನೆಯ ತಿಂಗಳು ಡಿಸೆಂಬರ್ನಲ್ಲಿ ಒಂದಷ್ಟು ಗ್ರಹಗಳ ಸ್ಥಾನ ಬದಲಾವಣೆ ಆಗ್ತಾ ಇದೆ. ಅದರಲ್ಲೂ ಈ December ಐದನೇ ತಾರೀಕು ಕರ್ಕಾಟಕ ರಾಶಿಯಿಂದ ಮಿಥುನ ರಾಶಿಗೆ ಗುರು ಪ್ರವೇಶ ಮಾಡ್ತಾ ಇರೋದ್ರಿಂದ ಒಂದಷ್ಟು ಬದಲಾವಣೆಗಳಾಗತ್ತೆ. ಹಾಗೇನೆ ಬದಲಾವಣೆ ಅನ್ನೋದ್ರ ಜೊತೆಗೆ ಆ ಒಂದಷ್ಟು ರಾಶಿಗಳಿಗೆ ಒಳ್ಳೇದನ್ನ ಮಾಡುತ್ತೆ ಅಂತ ತಗೊಳ್ಳೋದಾದ್ರೆ ಪ್ರಮುಖವಾಗಿ ಐದು ರಾಶಿಗಳಿಗೆ ಒಂದ್ ರೀತಿ ಲಾಭದಾಯಕವಾಗತ್ತೆ ಅಂತ ಹೇಳ್ಬೋದು. ಒಂದಷ್ಟು ರಾಶಿಗಳಿಗೆ ಸಮಸ್ಯೆ ಇದ್ರೂನು ಈ ಐದು ರಾಶಿಯವರಿಗೆ ಬಹಳ ವರ್ಷಗಳಾದ್ಮೇಲೆ ಒಳಿತು ಆಗುತ್ತೆ ಅನ್ನೋದ್ ನಿಟ್ಟಿನಲ್ಲಿ ಜ್ಯೋತಿಷಾಸ್ತ್ರದಲ್ಲಿ ಉಲ್ಲೇಖ ಇದೆ. ಹಾಗಾದ್ರೆ ಈ ಗುರು ಬದಲಾವಣೆಯಿಂದ ಐದು ರಾಶಿಗಳ ಮೇಲೆ ಯಾವ ರೀತಿಯಾದಂತ ಪರಿಣಾಮ ಉಂಟಾಗುತ್ತೆ, ಆ ಐದು ರಾಶಿಯ ಅದೃಷ್ಟಶಾಲಿಗಳು ಯಾರು, ಇದೆಲ್ಲವನ್ನ ಇವತ್ತು ತಿಳ್ಕೊಳ್ಳೋಣ. ಈ ವಿಚಾರವನ್ನ ತಿಳಿಸ್ಕೊಡೋದಕ್ಕೆ ನಮ್ ಜೊತೆ ಇರೋದು ಖ್ಯಾತ ಜ್ಯೋತಿಷಿಗಳು, ಪ್ರತ್ಯಂಗಿರ ದೇವಿಯ ಆರಾಧಕರು, ಹಾಗೆ ಭಾರತೀಯ ಸಂಪ್ರದಾಯ ಟ್ರಸ್ಟ್ ನ ಅಧ್ಯಕ್ಷರಾಗಿರುವ ಡಾಕ್ಟರ್ ಮಹರ್ಷಿ ಗುರುಗಳು. ಗುರುಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅಮ್ಮ, ಹರೇ ಶ್ರೀನಿವಾಸ. ಎಲ್ಲರಿಗೂ ಸಹ ನಮಸ್ಕಾರಗಳು.
ಗುರುಗಳೇ, ಈ ವರ್ಷದ ಕೊನೆಯ ತಿಂಗಳು December ಅಂದ ತಕ್ಷಣ ಒಂದಷ್ಟು ಮಂದಿಗೆ ಈ ಮುಂಚೆನೆ ಹೇಳಿದೀವಿ ನಾವು, ಅಂದ್ರೆ December ಅಂದ್ರೆ ಬರೀ ಕೆಡುಕೆ ಆಗುತ್ತೆ ಅನ್ನೋ ಭಾವನೆ, ಆತಂಕ ಇದ್ದೇ ಇರುತ್ತೆ. ಆದ್ರೆ ಈಗ ಗುರುವಿನಿಂದ ಒಂದಷ್ಟು ಒಳ್ಳೇದಾಗುತ್ತೆ ಐದು ರಾಶಿಗೆ ಅನ್ನೋದಾದ್ರೆ ಈ ಗುರು ಬದಲಾವಣೆಯ ಬಗ್ಗೆ ಹಾಗೆ ಆ ಐದು ರಾಶಿಗಳಿಗೆ ಯಾವ ರೀತಿ ಲಾಭ ಅಂತ ತಿಳಿಸ್ಕೊಡ್ತೀರಾ?
ನೋಡಿ, ಮೊನ್ನೆ ಅಕ್ಟೋಬರ್ ತಿಂಗಳಲ್ಲಿ ಬದಲಾವಣೆ ಆಗಿತ್ತು. ಅಂದರೆ ಯಾವುದೇ ಒಂದು ಗ್ರಹ ಬದಲಾವಣೆ ಆಗ್ಬೇಕಾದ್ರೆ ಒಂದಷ್ಟು ನಿರ್ದಿಷ್ಟ ಅವಧಿ ತೆಗೆದುಕೊಳ್ಳುತ್ತೆ. ಯಾವಾಗಲೂ ನಾವು Gurubala Shani ಬಲ ಅಂತ ನಾವು ನೋಡ್ತೀವಿ. ಬೇರೆ ಬೇರೆ ಗ್ರಹಗಳ ಬಲಗಳು ನಾವು ನೋಡೋದಿಲ್ಲ. ನಾವು Kuja ನ ಬಲ ಇದೆಯಾ ಈ ವರ್ಷ ಅಂತ ಕೇಳಿಲ್ಲ. ಯಾಕಂದ್ರೆ ಆ ರವಿ ಆಗ್ಬೋದು, ಅದು ತಿಂಗಳು ಒಂದೂವರೆ ತಿಂಗಳು ಎರಡು ತಿಂಗಳಲ್ಲಿ ಬದಲಾವಣೆ ಆಗ್ತಾ ಇರುತ್ತೆ. ಆದ್ರೆ ಗುರು ಗ್ರಹ ಬಂದು ಒಂದು ವರ್ಷಕ್ಕೆ ಒಂದು ಸ್ಥಾನ ಬದಲಾವಣೆ ಆಗುವಂಥದ್ದು ಇರುತ್ತೆ. ಆದ್ರೆ ಕೆಲವು ವರ್ಷಗಳಲ್ಲಿ ಈ ರೀತಿ ಬದಲಾವಣೆ ಒಂದು ಆ ಎರಡು ತಿಂಗಳು ಒಂದು ತಿಂಗಳು ಈ ತರ ಹಿಂದೆ ಮುಂದೆ ಬದಲಾವಣೆ ಆಗುವಂಥದ್ದು ಇರುತ್ತೆ. ಮನ್ಮನ್ನೆ ಬದಲಾವಣೆ ಆಗಿದ್ದು ಅಕ್ಟೋಬರ್ ಅಲ್ಲಿ. ಅದು ಮಿಥುನ ರಾಶಿಯಲ್ಲಿದ್ದಂಥ ಗುರು ಕರ್ಕಾಟಕ ರಾಶಿಗೆ ಬದಲಾವಣೆ ಆಯಿತು. ಇದೇ ಐದನೇ ತಾರೀಕು ಆ ಕರ್ಕಾಟಕ ರಾಶಿ ಪರಮೋಚ್ಚ ಸ್ಥಾನದಿಂದ ಮಿಥುನ ರಾಶಿ ಶತ್ರು ಸ್ಥಾನಕ್ಕೆ ಬದಲಾವಣೆ ಆಗ್ತಾ ಇದೆ. ಸೊ ಹಾಗಾಗಿ ಕೆಲವು ರಾಶಿಗಳಿಗೆ ಶುಭ ಫಲಗಳನ್ನ ಕೊಡುವಂಥದ್ದು ಇರುತ್ತೆ. ಅದರಲ್ಲಿ Gurubala ಅಂತ ನಾವು ನೋಡಿದಾಗ ಆ ಯಾವಾಗ್ಲೂ ಅಷ್ಟೇ ನೋಡಿ, ಆ ರಾಶಿಯಿಂದ ಎಣಿಕೆ ಮಾಡಕ್ ಹೋದ್ರೆ ಆ ಎರಡು, ಐದು ಮತ್ತೆ ಏಳು, ಒಂಬತ್ತು, ಹನ್ನೊಂದನೇ ಮನೆ. ಯಾರಿಗೆ ಈ ಗುರುಗ್ರಹ ಹನ್ನೊಂದನೇ ಮನೆಯಲ್ಲಿ ಇರ್ತಾರೆ, ಯಾರಿಗೆ ಐದನೇ ಮನೆಯಲ್ಲಿ ಇರ್ತಾರೆ, ಅಥವಾ ಎರಡನೇ ಮನೆ ಗುರುಗ್ರಹ ಆಗಿರುತ್ತೋ ಅಂಥವರಿಗೆ ಈ Gurubala ಸಂಪೂರ್ಣ ಫಲ ಪ್ರಾಪ್ತಿ ಆಗುವಂಥದ್ದಿರುತ್ತೆ. ಹಾಗಿದ್ರೆ ರಾಶಿ ಯಾವ್ಯಾವ ರಾಶಿಗಳಿಗೆ Gurubala ಈಗ ಬರ್ತಾ ಇರೋದು, ಎಲ್ಲಿವರೆಗೂ ಇರುತ್ತೆ ಅನ್ನುವಂಥದ್ದು ಒಂದಷ್ಟು ಜ್ಯೋತಿಷ್ಯದಲ್ಲಿ ಲೆಕ್ಕಾಚಾರ ಇದೆ. ನೋಡಿ, ಮಿಥುನ ರಾಶಿಗೆ ಗುರು ಗ್ರಹ ಜೂನ್ ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತಾರು ತನಕ ಮಿಥುನ ರಾಶಿಯಲ್ಲೇ ಇರುತ್ತೆ, ಮತ್ತೆ ಬದಲಾವಣೆ ಇಲ್ಲ. ಯಾಕಂತ ಹೇಳಿದ್ರೆ ಅಲ್ಲಿವರೆಗೂ ಸಹ ವೃಷಭ ರಾಶಿವರೆಗೆ ದ್ವಿತೀಯ ಸ್ಥಾನವಾಗಿರುತ್ತೆ. ಅಂದ್ರೆ ರಾಶಿಯಿಂದ ಆ ಮಿಥುನ ರಾಶಿ ಎರಡನೇ ಮನೆ ಆಗಿರೋದ್ರಿಂದ ಈ ವೃಷಭ ರಾಶಿಗೆ ಒಂದಷ್ಟು ಹಣದ ಅಭಾವ ಏನಾದರೂ ಇದ್ದಂತ ಸಂದರ್ಭ ಆಗ್ಬೋದು, ಅಥವಾ ಸಾಲದ ಸಮಸ್ಯೆಗಳಾಗ್ಬೋದು, ಅಥವಾ ಒಂದಷ್ಟು ಕುಟುಂಬದಲ್ಲಿ ಏನಾದರೂ ಹೊಂದಾಣಿಕೆ ಇಲ್ದಿರ ಸಮಸ್ಯೆಗಳಾಗಿದ್ರೆ, ಕೌಟುಂಬಿಕ ಕಲಹಗಳು ಏನಾದ್ರೂ ಇದ್ರೆ ನಿವಾರಣೆ ಆಗುವಂಥದ್ದಿರುತ್ತೆ. ಒಟ್ಟಾರೆ ಗುರುಗ್ರಹದಿಂದ ವೃಷಭ ರಾಶಿಯವರಿಗೆ ಒಂದಷ್ಟು ಹಣಕಾಸಿನ ವಿಚಾರದಲ್ಲಿ ಹೆಚ್ಚು ಅನುಕೂಲ ಆಗುವಂತ ಸಾಧ್ಯತೆಗಳು ಬಹಳಷ್ಟು ಇರುತ್ತೆ. ಇನ್ನ ಐದನೇ ಮನೆ ಅಂತ ನಾವು ನೋಡೋಕ್ ಹೋದ್ರೆ ಕುಂಭರಾಶಿ. ಈಗ ಕುಂಭರಾಶಿಯವರಿಗೆ Sade Saath ಕೊನೆ ಹಂತದಲ್ಲಿ ನಾವು ನೋಡ್ತಾ ಇದ್ದೀವಿ. ಆದ್ರೆ ಯಾವಾಗ ಗುರು ಗ್ರಹ ಪಂಚಮ ಸ್ಥಾನಕ್ಕೆ ಪ್ರವೇಶ ಮಾಡ್ತಾನೋ ಆ ಸಂದರ್ಭದಲ್ಲಿ ಮಕ್ಕಳಿಂದ ನೆಮ್ಮದಿಯ ವಾತಾವರಣ ಕಾಣುತ್ತೆ. ಒಂದಷ್ಟು ಸಮಸ್ಯೆಗಳೇನಾದ್ರೂ ಮಕ್ಕಳಿಂದ ತೊಂದರೆಗಳು ಆಗ್ತಾ ಇದೆ ತಂದೆ ತಾಯಿಗೆ ಅಂತ ಹೇಳಿದ್ರೆ, ಅಥವಾ ಕೆಲವೊಂದು ಕರ್ಮಗಳು ಪೂರ್ವ ಕರ್ಮಗಳು ಅಂತ ಹೇಳ್ತೀವಿ, ಕೆಲವೊಂದು ಕಾಡಿಸ್ತಾ ಇರುತ್ತೆ, ಅಭಿವೃದ್ಧಿಯಲ್ಲಿ ಹಿನ್ನಡೆ ಆಗ್ತಾ ಇರುತ್ತೆ, ಏನೂ ಆ ಸಾಧನೆ ಮಾಡಕ್ ಆಗ್ತಾ ಇಲ್ಲ ಕೆಲಸದಲ್ಲಿ, ಅಥವಾ ಎಷ್ಟೇ ಸಂಪಾದನೆ ಮಾಡಿದ್ರೇನೂ ದುಡ್ಡು ನಿಲ್ತಾ ಇಲ್ಲ, ಖರ್ಚುಗಳು ಜಾಸ್ತಿ ಆಗ್ತಾ ಇದೆ. ಈ ತರ ಸಮಸ್ಯೆಗಳು ಇರುವಂತವ್ರಿಗೆ, ಒಂದಷ್ಟು ಕೆಲಸ ಕಾರ್ಯಗಳು ವಿಳಂಬ ಆಗ್ತಾ ಇರುವಂತವ್ರಿಗೆ ಅನುಕೂಲ ಆಗುವಂತ ಸಾಧ್ಯತೆ ಕಂಡು ಬರುವಂತದ್ದು ಇರುತ್ತೆ. ಇನ್ನ ಅದರ ಜೊತೆಗೆ ಈ ಹನ್ನೊಂದನೇ ಮನೆ ಅಂತ ಹೇಳಿದ್ರೆ ನಾವು ಯಾವಾಗ್ಲೂ ಸಿಂಹರಾಶಿಗೆ ಪರಿಗಣನೆ ತೆಗೆದುಕೊಳ್ಳುವಂಥದ್ದು ಇರುತ್ತೆ. ಇನ್ನ ಏಳನೇ ಮನೆ ಅಂತ ಹೇಳಿದ್ರೆ ನೋಡಿ, ಯಾವಾಗ್ಲೂ ಅಷ್ಟೇ ಆ ಏಳನೇ ಮನೆಗೆ ಧನುರಾಶಿ ಆಗಿರುವಂಥದ್ದು ಇರುತ್ತೆ. ಈ ಏಳನೇ ಮನೆ ಅಂದ ತಕ್ಷಣನೇ ವಿವಾಹ ಶುಭ ಕಾರ್ಯಗಳು ನಡೆಯುವಂಥದ್ದು. ಬಹಳ ಜನಕ್ಕೆ ಧನುರ್ ರಾಶಿಯವರಿಗೆ ಈಗಾಗ್ಲೇ ಮದುವೆ ವಿಚಾರದಲ್ಲಿ ಬಹಳಷ್ಟು ಸಮಸ್ಯೆಗಳನ್ನ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಸಮಸ್ಯೆಗಳು ಒಂದ್ರ ಮೇಲೆ ಒಂದು ಮದುವೆ ಯಾವ್ದು ಸೆಟ್ ಆಗ್ತಾ ಇಲ್ಲ, ಶುಭ ಕಾರ್ಯಗಳು ಆಗ್ತಾ ಇಲ್ಲ ಅನ್ನುವಂಥದ್ದು, ವೈವಾಹಿಕ ಜೀವನದಲ್ಲಿ ಒಂದಷ್ಟು ಸಮಸ್ಯೆಗಳು ಏನಾದ್ರೂ ಇದ್ರೆ ಈ ಗುರುಗ್ರಹದಿಂದ ಧನುರ್ ರಾಶಿವರೆಗೆ ಸಂಪೂರ್ಣವಾದಂತಹದ್ದು ಸಪ್ತಮ ದೃಷ್ಟಿಗೆ ಒಳಗಾಗಿರೋದ್ರಿಂದ ಈ ಮದುವೆ ಕಾರ್ಯಗಳಾಗಬಹುದು, ಅಥವಾ ವೈವಾಹಿಕ ಜೀವನದಲ್ಲಿ ಬರುವಂತ ಸಮಸ್ಯೆಗಳು ಏನಾದ್ರೂ ಇತ್ತು ಅಂದ್ರೇನು ನಿವಾರಣೆ ಆಗುವಂಥದ್ದು ಸಾಧ್ಯತೆಗಳು ಬಹಳಷ್ಟು ಕಂಡು ಬರುತ್ತೆ. ಎಲ್ಲಿವರೆಗೂ ಧನುರ್ ರಾಶಿವರೆಗೆ ಇರುತ್ತೆ ಅಂದ್ರೆ ಜೂನ್ ಒಂದನೇ ತಾರೀಕುವರೆಗೂ ಎರಡ್ ಸಾವಿರದ ಇಪ್ಪತ್ತ ಆರರ ತನಕ ಸಂಪೂರ್ಣವಾಗಿ ಸಪ್ತಮ ಗುರು ಫಲ ಪ್ರಾಪ್ತಿ ಆಗುವಂಥದ್ದು ನಾವು ನೋಡಬಹುದಾಗಿದೆ. ಇನ್ನ ಒಂಬತ್ತನೇ ಮನೆ ಅಂತ ಹೇಳ್ತೇವೆ ವೃಶ್ಚಿಕ ರಾಶಿ. ಈಗಾಗಲೇ ವೃಶ್ಚಿಕ ರಾಶಿಯವರೆಗೆ ಪಂಚಮ Shani ಪ್ರಭಾವ ನಾವು ನೋಡಬಹುದಾಗಿದೆ. ಯಾವಾಗ ಪಂಚಮ Shani ಪ್ರಭಾವ ಇದ್ರೆ ಆ ಸೋಂಬೇರಿತನ ಜಾಸ್ತಿ ಆಗೋದು, ಕೆಲಸ ಕಾರ್ಯಗಳು ವಿಳಂಬ ಆಗುವಂಥದ್ದು, ಒಂದಷ್ಟು ಆ ಬೇಡವಾದಂತ ಸಮಸ್ಯೆಗಳು, ಕೋರ್ಟು ಕಚೇರಿ ಸಮಸ್ಯೆಗಳು ಎದುರಾಗುವಂಥದ್ದು, ಮಾನಸಿಕವಾಗಿ ತೊಂದರೆಗಳು ಉಂಟಾಗುವಂಥದ್ದು, ಈ ತರ ಪ್ರಾಬ್ಲಮ್ ಬರುವಂಥದ್ದು ಇರುತ್ತೆ. ಆದ್ರೆ ಗುರು ಯಾವಾಗ ಒಂಬತ್ತನೇ ಮನೆಗೆ ಬರ್ತಾನೋ ಈ ಒಂದಷ್ಟು ಪಿತ್ರಾರ್ಜಿತ ಆಸ್ತಿ ವಿವಾದಗಳೇನಾದ್ರೂ ಕೋರ್ಟು ಕಚೇರಿ ಸಮಸ್ಯೆಗಳು ಏನಾದ್ರೂ ನಡೀತಾ ಇದ್ರೆ ಅವೆಲ್ಲವೂ ಬಗೆಹರಿಸ್ಕೊಳ್ಳುವಂತ ಸಾಧ್ಯತೆಗಳು ಇರುತ್ತೆ. ಮತ್ತೆ ಅದ್ರ ಜೊತೆಗೆ ಈ ಒಂಬತ್ತನೇ ಮನೆ ಅಂದಿದ ತಕ್ಷಣನೇ ನಾವು ಯಾವಾಗ್ಲೂ ಅಷ್ಟೇ ನವಮಸ್ಥಾನ ಪಿತೃಸ್ಥಾನ ಅಂತ ಏನು ಲೆಕ್ಕಾಚಾರ ಮಾಡ್ತೀವೋ, ಈ ಗೋಚಾರದಲ್ಲಿ ನವಮ ಸ್ಥಾನದಲ್ಲಿ ಏನಾದ್ರೂ ಇದ್ರೆ ಒಂದ್ ಸ್ವಲ್ಪ ಮನೆ ವಿಚಾರದಲ್ಲಿ ಏನಾದ್ರೂ ಹೊಸದಾಗಿ ಮನೆ ಕಟ್ಟಬೇಕು, ಅಥವಾ ಆಸ್ತಿ ಖರೀದಿ ವಿಚಾರದಲ್ಲಿ ಆಗಬಹುದು, ಅಥವಾ ಏನಾದ್ರೂ ಮನೆ ಖರೀದಿ ಮಾಡುವಂತಹ ಪ್ರಯತ್ನದಲ್ಲಿ ಇರುವಂತವ್ರಿಗೆ ಹೆಚ್ಚು ಅನುಕೂಲ ಆಗುವಂತ ಸಾಧ್ಯತೆ ಇರುತ್ತೆ. ಹಾಗಾಗಿ ವೃಶ್ಚಿಕ ರಾಶಿಯವರಿಗೆ ಪಂಚಮ Shani ಪ್ರಭಾವ ಇದ್ರೂ ಒಂದಷ್ಟು ಕೆಲಸಗಳು ವಿಳಂಬ ಆಗಬಹುದು ಹೊರತು ಈ ಗುರುಗ್ರಹದಿಂದ ಫಲ ಅವರಿಗೆ ಹೆಚ್ಚು ಅನುಕೂಲ ಆಗುವಂತ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ.
ಇನ್ನು ಹನ್ನೊಂದನೇ ಮನೆ, ಈಗಾಗ್ಲೇ ನಾವು ಈ ಹನ್ನೊಂದನೇ ಮನೆ ಲೆಕ್ಕಾಚಾರದಲ್ಲಿ ಗುರು ಇರುವಂತದ್ದು ಅಂತ ನಾವು ನೋಡಕ್ ಹೋದ್ರೆ ಈ ಸಿಂಹರಾಶಿಗೆ ಬರುವಂತದ್ದು ಇರುತ್ತೆ. ಯಾವಾಗ ಏಕಾದಶದಲ್ಲಿ ಇರುವಂತಹ ಗುರುಗ್ರಹ ಸಿಂಹರಾಶಿಯವರಿಗೆ ಬಹಳ ಉತ್ತಮವಾದಂತ ಫಲ ಫಲ ಪ್ರಾಪ್ತಿ ಆಗುವಂಥದ್ದು ಇರುತ್ತೆ. ನಾವು Sade Saath ಅಂತ ಹೇಗೆ ಲೆಕ್ಕಾಚಾರ ಮಾಡ್ಬೋದು, ಈ ಸಿಂಹರಾಶಿಯವರಿಗೆ ಈಗಾಗ್ಲೇ ಅಷ್ಟಮ Shani ನಡೀತಾ ಇದೆ. ಸೊ ಅಷ್ಟಮ Shani ಇದ್ದಾಗ ಈ ಹಿಂದೆ ಒಂದು ತಿಂಗಳು ಒಂದೂವರೆ ತಿಂಗಳ ಕಾಲ ಏನಾಯ್ತು, ಗುರು ಬದಲಾವಣೆಯಿಂದ ಒಂದಷ್ಟು ಆ ಸಮಸ್ಯೆಗಳು, ಕೆಲಸದ ವಿಚಾರದಲ್ಲಿ ಕೆಲಸದ ಒತ್ತಡಗಳಾಗ್ಬೋದು, ಒಂದಷ್ಟು ಕೆಲಸ ಬದಲಾವಣೆ ವಿಚಾರದಲ್ಲಿ ತೊಂದರೆಗಳಾಗಿದ್ರೆ, ಪ್ರಮೋಷನ್ ವಿಚಾರದಲ್ಲಿ ಅಥವಾ ಸರ್ಕಾರಿ ಕೆಲಸದ ವಿಚಾರದಲ್ಲಿ ಕೆಲಸ ಸಿಗ್ತಾ ಇಲ್ಲ ಸರಿಯಾದಂಥದ್ದು, ಏನು ಪ್ರಯತ್ನ ನೀವು ಮಾಡ್ತಾ ಇದ್ದೀರಾ ಅದು ಅನುಕೂಲ ಆಗುವಂತ ಸಾಧ್ಯತೆಗಳು ಬಹಳಷ್ಟು ಇರುತ್ತೆ. ಮತ್ತೆ ಅದ್ರ ಜೊತೆಗೆ ಒಂದಷ್ಟು ದುಡ್ಡಿನ ವಿಚಾರದಲ್ಲಿ, ಯಾಕಂದ್ರೆ ಏಕಾದಶ ಅಂದ್ರೆ ಲಾಭಸ್ಥಾನ ಅಂತ ಹೇಳ್ತೀವಿ. ಈ ಬಿಸ್ನೆಸ್ ಅಲ್ಲಿ ಬಹಳ ಜನ ನಾವು ನೋಡ್ತಾ ಇದೀವಿ, ಸಿಂಹರಾಶಿಯವರು ಒಂದಷ್ಟು ಬಿಸ್ನೆಸ್ ವ್ಯವಹಾರ ಜಾಸ್ತಿ ಅವರು ಮನಸ್ಸು ಮಾಡುವಂಥದ್ದು, ಒಂದಷ್ಟು ಬಿಸ್ನೆಸ್ ಅಲ್ಲಿ ಮಾಡುವಂಥವ್ರಿಗೆ ಅದು ಯಾವುದೇ ಆಗ್ಬಹುದು, ಒಂದಷ್ಟು ಲಾಭವನ್ನ ನಿರೀಕ್ಷೆಯನ್ನ ಮಾಡಬಹುದು. ಯಾಕಂತ ಹೇಳಿದ್ರೆ ಗುರು ಧನಕಾರಕ ಗ್ರಹವಾಗಿರೋದ್ರಿಂದ ಏಕಾದಶಲ್ಲಿ ಏನಾದ್ರೂ ಗೋಚಾರದಲ್ಲಿ ಬಂದಾಗ ಬಿಸ್ನೆಸ್ ಇನ್ವೆಸ್ಟ್ಮೆಂಟ್ ಮಾಡುವಂಥವ್ರಿಗೆ ಹೆಚ್ಚು ಲಾಭ. ಮತ್ತೆ ಅದ್ರ ಜೊತೆಗೆ ಶೇರ್ ಇನ್ವೆಸ್ಟ್ಮೆಂಟ್ ಸಿಂಹರಾಶಿಯವರಿಗೆ ಏನಾದ್ರೂ ಹೂಡಿಕೆ ಮಾಡುವಂಥದ್ದಾಗಬಹುದು, ಅಥವಾ ಯಾವ್ದಾದ್ರು ಈ ಬಡ್ಡಿ ವ್ಯವಹಾರದ ವಿಚಾರದಲ್ಲಿ ಮಾಡುವಂಥವ್ರಿಗೆ ಹೆಚ್ಚು ಲಾಭವನ್ನ ಗಳಿಸುವಂತ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಈ ರೀತಿ ಒಂದಷ್ಟು Gurubala ಬಂದಾಗ ಒಂದು ಐದು ರಾಶಿಯವರೆಗೆ ಹೆಚ್ಚು ಫಲಗಳನ್ನ ನಿರೀಕ್ಷೆಯನ್ನ ಮಾಡಬಹುದಾಗಿದೆ. ಯಾಕಂತ ಹೇಳಿದ್ರೆ ಯಾವ ಸ್ಥಾನದಲ್ಲಿದ್ರೆ ಅದರ ಫಲಗಳು ನಮಗೆ ಬೇಗ ಹೊಡೆತ ಬೀಳುವಂಥದ್ದಿರುತ್ತೆ. ಮತ್ತೆ ಒಂದಷ್ಟು ಶುಭ ಗ್ರಹ ಸ್ಥಾನದಲ್ಲಿತ್ತು ಗ್ರಹಗಳು ಅಂತ ಹೇಳಿದ್ರೆ ಆ ಗ್ರಹಗಳಿಂದ ಹೆಚ್ಚು ನಮಗೆ ಅನುಕೂಲ ಆಗುವಂತ ಸಾಧ್ಯತೆಗಳು ಇರುತ್ತೆ. ಅದೇ ರೀತಿ ಗುರು ಬದಲಾವಣೆಯಿಂದ ಎರಡು, ಐದು, ಏಳು ಮತ್ತೆ ಹನ್ನೊಂದು, ಅದರ ಜೊತೆಗೆ ಒಂಬತ್ತನೇ ಮನೆಯಲ್ಲಿರುವಂತ ರಾಶಿಯವರಿಗೆ ಹೆಚ್ಚು ಫಲಗಳನ್ನ ನಿರೀಕ್ಷೆಯನ್ನ ಮಾಡಬಹುದಾಗಿದೆ. ಆ ಜೂನ್ ಒಂದನೇ ತಾರೀಕುವರೆಗೂ ಬಹಳ ಉತ್ತಮವಾದಂತ ಫಲಗಳು ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ.
ಗುರು ಬದಲಾವಣೆಯಿಂದ ಐದು ರಾಶಿಯವರಿಗೆ ಒಳಿತು ಅಂತ ಹೇಳಿದ್ರಿ. ಈ ಗುರು ಅನುಗ್ರಹ ಹೀಗೆ ನಮ್ಮ ಮೇಲೆ ಇರ್ಬೇಕು ಅಂತ ಅಂದ್ರೆ ಈ ಐದು ರಾಶಿಯವರು ಏನಾದ್ರೂ ವಿಶೇಷವಾಗಿ ಪೂಜೆ ಪುನಸ್ಕಾರಗಳನ್ನ ಮಾಡ್ಬೇಕಾ? ಆ ಎಲ್ಲಿ ತನಕ ಅಂದ್ರೆ ಎಷ್ಟು ದಿನಗಳ ತನಕ ಇವರಿಗೆ Gurubala ಇರುತ್ತೆ ಅಂತ?
ನೋಡಿ, ಆ ಯಾವಾಗ್ಲೂ ಅಷ್ಟೇ, ಯಾವುದೇ ಒಂದು ಗ್ರಹ ಬದಲಾವಣೆ ಆದಾಗ ಒಂದಷ್ಟು ನಾವು ಅದರ ಶಾಂತಿ ಪೂಜೆಗಳನ್ನ ಮಾಡಿದಾಗ ನಮಗೆ ಒಂದಷ್ಟು ಒಳ್ಳೆ ಫಲಗಳನ್ನ ನಿರೀಕ್ಷೆಯನ್ನ ಮಾಡಬಹುದಾಗಿದೆ. ಈ ಗುರುಗ್ರಹ ನಾನು ಈಗಾಗ್ಲೇ ಹೇಳಿದೆ, ಆ ಜೂನ್ ಆ ನಾವು ಒಂದನೇ ತಾರೀಕುವರೆಗೂ ಆ ಮಿಥುನ ರಾಶಿಯಲ್ಲಿರುವಂಥದ್ದು ಇರುತ್ತೆ. ಜೂನ್ ಒಂದನೇ ತಾರೀಕಿಂದ ಕರ್ಕಾಟಕ ರಾಶಿಗೆ ಬಂದಾಗ ಒಂದಷ್ಟು ಈಗಿರುವಂತವ್ರಿಗೆಲ್ಲ Gurubala ಹೋಗುವಂತ ಸಾಧ್ಯತೆ ಇರುತ್ತೆ. ಇನ್ನ ಗುರು ಬದಲಾವಣೆಯಿಂದ ಒಂದಷ್ಟು ಆ ಕೆಲವೊಂದು ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ಉತ್ತಮವಾದಂತಹ ಫಲಗಳನ್ನು ನಿರೀಕ್ಷೆಯನ್ನ ಮಾಡಬಹುದಾಗಿದೆ. ನೋಡಿ, ಯಾವಾಗ್ಲೂ ಅಷ್ಟೇ ಗುರು ಬದಲಾವಣೆಯ ಸಂದರ್ಭದಲ್ಲಿ ಒಂದಷ್ಟು ಗುರು ದೇವಸ್ಥಾನಗಳು, ದತ್ತಾತ್ರೇಯ ಆಗ್ಬೋದು, ಅಥವಾ ಶಿರಡಿ ಸಾಯಿಬಾಬಾ ದೇವಸ್ಥಾನ ಆಗಬಹುದು, ಅಥವಾ ರಾಘವೇಂದ್ರ ದೇವಸ್ಥಾನಗಳಿಗೆ ಭೇಟಿ ನೀಡಿ ಒಂದು ಅರ್ಚನೆ ಪೂಜೆಗಳನ್ನು ಮಾಡಿಸುವಂಥದ್ದು, ಇದರಿಂದನೇ ಹೆಚ್ಚು ಫಲಗಳನ್ನ ಕೊಡುವಂಥದ್ದಿರುತ್ತೆ. ಇನ್ನು ಮನೆಯಲ್ಲೇ ಮಾಡ್ಕೊಳ್ಳುವಂಥ ಪರಿಹಾರಗಳಂತ ನಾವು ನೋಡಕ್ ಹೋದ್ರೆ ಆದಷ್ಟು ಸಹ ಮನೆಯಲ್ಲಿ ಪರಿಹಾರಗಳು ಅಂತ ಹೇಳಿದ್ರೆ ಗುರುವಿಗೆ ಸಂಬಂಧಪಟ್ಟಂತ ಧಾನ್ಯಗಳು. ಯಾಕಂದ್ರೆ ನವಗ್ರಹಗಳ ಧಾನ್ಯಗಳಲ್ಲಿ ಗುರುವಿಗೆ ಅತಿ ದೊಡ್ಡ ಗ್ರಹವಾಗಿರೋದ್ರಿಂದ ಗುರುಗೆ ಚಣಕ ಧಾನ್ಯ ಅಂತ ಹೇಳ್ತೀವಿ, ಅಂದ್ರೆ ಅಡಕ ಧಾನ್ಯ, ಈ ತರದ್ದೆಲ್ಲ ಧಾನ್ಯಗಳ ಲೆಕ್ಕಾಚಾರದಲ್ಲಿ ಇರುತ್ತೆ. ಹಾಗಾಗಿ ಆದಷ್ಟು ಕ ಕಡಲೆಕಾಳು, ನಾಟಿ ಕಡಲೆಕಾಳು ಸಿಗುತ್ತಲ್ವಾ, ಅದನ್ನ ಸಾಧ್ಯವಾದಷ್ಟು ಒಂದು ಕಾಲು ಕೆ ಜಿಯಷ್ಟು ತೆಗೆದುಕೊಂಡು ಗುರು ಅಷ್ಟೋತ್ತರ, ಗುರುಗ್ರಹದ ಮಂತ್ರ ಪಠನೆ ಮಾಡುವಂಥದ್ದು. ಸಾಧ್ಯವಾಯಿತು ಅಂದ್ರೆ ಗಾಯತ್ರಿ ಮಂತ್ರಗಳು ಬರುತ್ತೆ. ದೇವಾನಾಂಚ ಋಷೀನಾಂಚ ಗುರು ಕಾಂಚನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ ಅನ್ನುವಂಥ ಮಂತ್ರ ಬರುತ್ತೆ. ಹಾಗಾಗಿ ಆ ಗ್ರಹದ ಮಂತ್ರವನ್ನ ಪಠನೆ ಮಾಡೋದು, ಅಥವಾ ಓಂ ಆ, ಗಂ ಗಣಪತಿಯೇ ನಮಃ, ಓಂ ಗುರುವೇ ನಮಃ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು ಆ ಧಾನ್ಯವನ್ನ ಆ ಏನ್ ಪೂಜೆ ಮಾಡಿರ್ತಾರೆ ಅದನ್ನ ದೇವಸ್ಥಾನಗಳಿಗೂ ದಾನ ಕೊಡಬಹುದು. ಇಲ್ಲ ಅಂತ ಹೇಳಿದ್ರೆ ನೆನೆಸಿ ಅದಕ್ಕೆ ಹಸುವಿಗೆ ತಿನ್ನಿಸುವಂಥದ್ದು ಮಾಡ್ಬೇಕಾಗುತ್ತೆ. ಇದೇ ಐದೇ ತಾರೀಕು ಮಾಡೋದ್ರಿಂದ ಹೆಚ್ಚು ಫಲಗಳನ್ನ ಕೊಡುವಂಥದ್ದು ಇರುತ್ತೆ. ಈ ಗುರು ಬದಲಾವಣೆಯಿಂದ ಒಂದಷ್ಟು ರಾಶಿಗಳಿಗೆ Gurubala ಹೋಗಿರೋದ್ರಿಂದ ಆದಷ್ಟು ಒಂದಷ್ಟು ಗುರುವಾರ ಗುರುವಾರದಂದು ಗುರು ದೇವಸ್ಥಾನಗಳಿಗೆ ಭೇಟಿ ನೀಡೋದ್ರಿಂದ ಒಂದಷ್ಟು ಫಲಗಳು ಹೆಚ್ಚು ನಿರೀಕ್ಷೆಗೆ ತಕ್ಕಂತ ಪ್ರತಿಫಲ ಸಿಗುವಂತ ಸಾಧ್ಯತೆ ಇರುತ್ತೆ. ಹಾಗಾಗಿ ಗುರು ಆರಾಧನೆ, ಪೂಜೆ ಪುನಸ್ಕಾರಗಳು ಗುರುವಾರ ಗುರುವಾರ ಮಾಡ್ಕೊಳ್ಳೋದ್ರಿಂದನೂ ಹೆಚ್ಚು ಅನುಕೂಲ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ.
ಓಕೆ, ಧನ್ಯವಾದಗಳು ಗುರುಗಳೇ.
ಹರೇ ಶ್ರೀನಿವಾಸ.